ಇದೆಲ್ಲ ಕೊಡ್ತೀವಿ.
ಬಿ ಆರ್ ಪಾಟೀಲ್ ಅವರು ನೀವು ಹೇಳ್ತೀರಾ ಸರ್ ಹಣದ ಕೊರತೆ ಇಲ್ಲ ಅಂತ. ಬಿ ಆರ್ ಪಾಟೀಲ್ ಅವರು ವಿಚಾರಣೆ ಇಟ್ಕೊಂಡೇ
ಬಿ ಆರ್ ಪಾಟೀಲ್ ಅವ್ರು ಎಲ್ಲಿ ಹೇಳಿದ್ರು ಹಣ ಇಲ್ಲ ಅಂತ? ನಂಗೆ ಗೊತ್ತಿಲ್ಲಪ್ಪ, I don't ಇಲ್ಲ, ಹೇಳಿಲ್ಲ.
sir ಕೊಡ್ತಾ ಇಲ್ಲ.
ಬಿ ಆರ್ ಪಾಟೀಲ್ ಎಲ್ಲಿ ಹೇಳಿದ್ರು? ಬಿ ಆರ್ ಪಾಟೀಲ್ ಯಾವತ್ತೂ ಹೇಳಿಲ್ಲ ರೀ. ಎಲ್ಲಿ ಹೋಗೋಣ ಮತ್ತೆ ಮಾಡಲ್ವಾ ನೀವು?
ಸರ್, ಶಾಸಕರು ಆರ್ ಅಶೋಕ್ ಅವರು ಭವಿಷ್ಯ ಸರ್, ಸರ್.
ಪ್ರೆಸ್ ಕಾನ್ಫರೆನ್ಸ್ ಮಾಡಲ್ವಾ? ಮತ್ತೆ ಅಲ್ಲಿ ಮಾಡೋಣ, ಇಲ್ಲಿ ಯಾಕೆ?
ಸರ್, ಒಂದು ಪ್ರಶ್ನೆ, ಆರ್ ಅಶೋಕ್ ಅವರು ಒಂದು ಭವಿಷ್ಯ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಈ ಬಾರಿ ದಸರಾ ಮಾಡಲ್ಲ, ಉದ್ಘಾಟನೆ ಮಾಡಲ್ಲ, ಬೇರೆ ಸಿಎಂ ಬರ್ತಾರೆ ಅಂತ.
ಅಂದ್ರೆ? ಅಶೋಕ್ ಅವ್ರು ಮಾಡ್ತಾರಾ? ಯಾರು ಮಾಡೋದು?
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Ashok ಅವ್ರು ಮಾಡ್ತಾರ?
ಹೊಸ ಸಿಎಂ ಆಗ್ತಾರೆ ಕಾಂಗ್ರೆಸ್.
ಅಶೋಕ್ ಅವ್ರು ಯಾವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ರು? ಆರ್ ಅಶೋಕ್ ಅವರು ಬಿಜೆಪಿ ಅವರು. ಫಸ್ಟು ಅವ್ರ ತಟ್ಟೆಯಲ್ಲಿ ಬೀರುವಂಥ ಬಿದ್ದಿರುವಂಥ ಹೆಗ್ಣನ ಆಚೆ ಹಾಕಕ್ಕೆ ಕೇಳಿ, ಇನ್ನೊಂದನ್ನು ನೊಣ ಹುಡ್ಕಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಶೋಕ್ ಅವ್ರ ಮಾತುಗಳಿಗೆಲ್ಲ, ಅಶೋಕ್ ಅವರು is not a Congress party. Ashok ಅವರು ನಮ್ಮ ಬಿ ಜೆ ಪಿ ಪಾರ್ಟಿ ಅಧ್ಯಕ್ಷರು. ಅವ್ರದ್ರಲ್ಲಿ ಅಧ್ಯಕ್ಷರು ಚೇಂಜ್ ಮಾಡ್ತಾವ್ರೆ, ಅವ್ರದ್ರಲ್ಲಿ ಪದಾಧಿಕಾರಿ, ಅವ್ರು ಡೈಲಿ ಫೈಟಿಂಗ್. ನೀವು ನನ್ನೇ ಕೇಳ್ತಾ ಇದ್ದೀರಾ, ಅಶೋಕ್ ಅವ್ರನ್ನ ಕೇಳ್ಬೇಕು ತಾನೆ ನೀವು? ವಿಜಯೇಂದ್ರ ಅವ್ರನ್ನ, ಯತ್ನಾಳ್ ನಮ್ಮೇಲೆ ಏನೈತಿ ಹೇಳಕ್ಕೆ? ನಮ್ಮೇಲೆ ಏನೂ ಇಲ್ಲ ಹೇಳಕ್ಕೆ.
ಅಭಿವೃದ್ಧಿ ಆಗ್ತಾ ಇಲ್ಲ.
ಯಾಕೆ ನೂರ ನಲ್ವತ್ತು ಜನ ಮ್ಯಾಂಡೇಟ್ರಿ ಇರೋದು, ನೂರ ನಲ್ವತ್ತು ಜನ ಶಾಸಕರು, ಎಲ್ಲ ಕರ್ನಾಟಕ ರಾಜ್ಯದ ಜನತೆ ನಮ್ಗೆ ಆಶೀರ್ವಾದ ಮಾಡೋದು, ಅಶೋಕ್ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ. ಅದಕ್ಕೆ ಹಾ ಸುಮ್ಮನೆ ಹೇಳ್ ಎರಡು ವರ್ಷದಿಂದ ಹೇಳ್ತಾನೆ ಅವ್ರೆ, ಐದು ವರ್ಷಗಳು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ, ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಸರ್ಕಾರ ವಾಪಸ್ ಬಂದು ಎರಡ್ ಸಾವಿರದ ಮೂವತ್ತ್ಮೂರಕ್ಕೂ ನಾವೇ ಇರ್ತೀವಿ ಇಲ್ಲೇ.